ಎಲ್ಲರೂ ಇಷ್ಟು ಜನ ಇದ್ರಿ, ನಮ್ದು ಬಾಡಿ ಇದೆ, ಇಂಜಿನಿಯರ್ ಇದ್ರಿ, ಇಷ್ಟೆಲ್ಲ ಇದ್ರಿ. ಮತ್ತ ನಮ್ ಸರ್ಕಾರ ಎಲ್ಲ ಕಡೆ ಎರಡೆರಡು ಕೊಟ್ಟಿದ್ದಾರೆ. ಏನು ಮೋಟರ್ ಎರಡು, ಒಂದ್ ಕೆಟ್ರೆ ಇನ್ನೊಂದ್ ನಡಿಬೇಕು, ಜನರಿಗೆ ತ್ರಾಸ ಆಗ್ಬಾರ್ದು, ಹೌದಾ? ಈ ಚುಡುಪದ ಬಿ ನೋಡೋಣ, ಅಲ್ಲೂ ಎರಡು ಮೋಟರ್ ಇದೆ, 1 2, ಒಂದ್ ಕೆಟ್ರೆ ಇನ್ನೊಂದು ಅಲ್ಟರ್ನೇಟ್ ಇರ್ಬೇಕು. ಯಾಕಂದ್ರ ಈಗ ಸುಮಾರು 50-60 ಸಾವಿರ ಪಾಪ್ಯುಲೇಷನ್ ನಮ್ಮ ಹುಮ್ನಾಬಾದ್ದಾಗ. ನೀರಿಲ್ಲದೆ ಇರಕ್ಕಾಗತ್ತೆನಾ? ಒಂದ್ ದಿವ್ಸ 2 ದಿವ್ಸ ಓಕೆ, 7 7 7 8 ದಿವ್ಸ ಆಯ್ತು. ಇಷ್ಟು ನೀವು ಅಲ್ಲಲ್ಲ, ಒಬ್ಬರ ಮೇಲೆ ಒಬ್ಬರು ಹಾಕಿದ್ರೆ ಏನ್ ಪ್ರಯೋಜನ? ಈಗ ನೋಡಿ, ಎಲ್ಲ ಡಬಲ್ ಡಬಲ್ ಅವ. ಈ ನಿಮ್ ಟ್ರಾನ್ಸ್ಫಾರ್ಮರ್ TC ಸುದ್ದಾಗ ಒಂದ್ ಕೆಟ್ರು ಒಂದ್ ಡಬಲ್ ಅದ. ಎಲ್ಲ ನಾನು ನೋಡಿದೀನಿ, ಎಲ್ಲ ಡಬಲ್ ಡಬಲ್ ಕೊಟ್ಟಿದ್ದಾರೆ. ಮತ್ತೆ ಇಷ್ಟು ನಂಬಲ್ಲಿ ಅನುದಾನ ಅದ, ಮತ್ತೆ ಯಾಕೆ ರಿಪೇರಿ ಯಾಕೆ ಮಾಡಿಸ್ಬಾರ್ದು? ಅವರೆಲ್ಲ ಕ್ರಮ ಅವರೆಲ್ಲ ಬರ್ಲಿ ಎಲ್ಲರೂ ಅವ್ರು.
सब लेके बढ़ाने के लिए।
ಅಲ್ಲಲ್ಲ ನೀವು
साहब से बात करो।
ಹಾ, CO madam ಎಲ್ಲಿದ್ರಿ? ಯಾಕ? ಹಾ.
ಹೇಳಿಲ್ಲ ಅಂತ ತಾವು ಹೊಂಟಿದೆ ಅಂತ.
ಆಯ್ತಮ್ಮ, ತಮ್ದು ಹೆಲ್ತ್ ಇಶ್ಯೂ ಇದೆ, ಓಕೆ. ಬಟ್ ನೀವು 8 ದಿವಸ ಹಿಡಿದು ಏನ್ ಮಾಡ್ತಾ ಇದ್ರಿ? ಅಲ್ಲಮ್ಮ, ನೀವು ಹೊಸಬರು, ಬಟ್ ನೀವೆಲ್ಲ ಅರ್ಥ ಮಾಡ್ಕೋಬೇಕಲ್ಲಮ್ಮ. ಇದು ಏನಿದೆ, ಇದು ನೋಡಿ, ಸ್ವಲ್ಪ ಸ್ವಲ್ಪ ವಿಚಾರ ಮಾಡಿ. ಇದು ಸುಮಾರು 55 ಹಿಡಿದು 60 ಸಾವಿರ ಪಾಪ್ಯುಲೇಷನ್ ಇದೆ ಹುಮ್ನಾಬಾದಲ್ಲಿ. ಇದು ಮೇನ್ ಕುಡಿಯಕ್ಕೆ ನೀರೇ ನೀವು ಸರಿಯಾಗಿ ಇದು ಮಾಡಿಲ್ಲ ಅಂದ್ರೆ ಏನ್ ಪ್ರಯೋಜನ ಹೇಳಿ? CO ಇಲ್ಲ, ಸಾರಿ ಅಲ್ಲ, doing everything wrong and asking sorry it is ಅಲ್ಲ, ನೀವು ಆಲ್ರೆಡಿ you are experience ಅಲ್ಲ. ನೀವು ಫಸ್ಟ್ ಬಂದ್ ಈಗ ಬಂದ್ ಎಷ್ಟು ದಿವಸ ಆಯ್ತು? ಒಂದ್ ತಿಂಗಳ ಮ್ಯಾಲ ಆಯ್ತು. ಇಲ್ಲಿ ಒಂದ್ ಸರ್ತಿ ಆದ್ರೂ ವಿಸಿಟ್ ಮಾಡಿದ್ರ ನೀವು? ಅಲ್ಲ, ನೋಡಿದ್ರಿ ಮೇಡಮ್, ನೋಡಿದ್ರು ತಾವು ಇವೆಲ್ಲ. ಅಲ್ಲ, ಇವೆಲ್ಲ ನೀವು ಅಲ್ಟರ್ನೇಟ್ ಏನಿದೆ ಮೊದಲೇ ನೋಡಿದ್ರ ಆ ಇನ್ನೊಂದು ಮೋಟ್ರು ಅದ್ರದ್ದು ಸಾಫ್ಟ್ ಹೋಗಿದೆ, ಕಟ್ ಆಗ್ಯದ, ಅದಕ್ಕೂ ರಿಪೇರಿ ಮಾಡಿಸ್ಕೊಂಡು ಇಕ್ಕೋಬೇಕಮ್ಮ.
ಕಟ್ ಆಗ್ಯದ.
ಈಗ ನೋಡಿ, ನಾವಿರೋದು ನೀವು ಇರೋದೆಲ್ಲ ಜನರ ಸಲುವಾಗಿ, ಬಟ್ ಏನ್ ಪ್ರಯೋಜನ? ಬಾಡಿ ನಮ್ದು ಸಾಕಷ್ಟು ಸರ್ಕಾರದಿಂದ ಸಾಕಷ್ಟು ಅನುದಾನ ದುಡ್ಡು ಬರ್ತಾ ಇದೆ ನಿಮಗೆ, ಯಾವ ರೀತಿಲಿಂದ ಕಮ್ಮಿ ಇಲ್ಲ. ಆಯ್ತಮ್ಮ, ನೀನು ಬಂದು ನಾಳೆ ಬಂದು ಇದು ಮಾಡು, ಅದು ಏನಿದೆ ಅರ್ಜೆಂಟ್ ಇದು ಮಾಡಿಸಿ. ಈಗ ನೀರ್ ಚಾಲು ಆಗಿದೆಮ್ಮ, ನಾನ್ ಇಲ್ಲೇ ಇಲ್ಲಿ ಇದ್ರಲ್ಲೇ ಬಂದು ನೋಡ್ತಾ ಇದ್ದೀನಿ, ಹುಡುಗಿಯಲ್ಲೇ ಬಂದು ನೋಡ್ತಾ ಇದ್ದೀನಿ ನಿಮ್ದು ಇದ್ರಲ್ಲಿ.
ಆಯ್ತು, ಈಗ ಮಾತು ಕಮ್ಮಿ, ಕೆಲಸ ಜಾಸ್ತಿ. ಈಗ ನಾಳೆಯಿಂದ ಬಂದಾಗ ಸಿನ್ಸಿಯರ್ ಆಗಿ ನೋಡಿ.
ಅಲ್ಲಿ ಏನೋ ಒಂದು
ಎಲ್ಲ ಇನ್ನೊಂದ್ ಸಾಫ್ಟ್ ಬೇಗ ರಿಪೇರಿ ಮಾಡಿಸಿ. ಅದು ಅಲ್ಲದೆ ಊರಲ್ಲೆಲ್ಲ ಏನ್ ಜನರು ಏನ್ ಬಯಸ್ತಾರ? ಕುಡಿಯಕ್ ನೀರ್ ಚೆನ್ನಾಗಿರ್ಬೇಕು, ಊರಿಗೆಲ್ಲ ಎಲ್ಲಾ ಕಡೆ ಲೈಟ್ ಇರ್ಬೇಕು. ಈಗ ಎಲ್ಲಾ ಕಡೆ ಮಳೆ ಬಿದ್ದು ಡ್ರೈನ್ ಎಲ್ಲ ತುಂಬ ಹೋಗಿದಾವ, ಕ್ಲೀನ್ ಮಾಡಿಸಿ. ಎಲ್ಲಾ ಕಡೆ ಸ್ವಲ್ಪ ಇದು ಪೌಡರ್ ಹೊಡಿಸಿ, ಫಾಗಿಂಗ್ ಮಾಡಿಸಿ. ಇವನ್ನೆಲ್ಲ ಮಾಡ್ಬೇಕಮ್ಮ. ನೀವು ಇಷ್ಟು ಬಾಡಿ, ಇಷ್ಟು ಜನ ಇವೆ, ನೀವು ಕೌನ್ಸಿಲರ್ ನಮ್ಮೋರೇ ಇದ್ರಿ, ನೀವು ಇದ್ರಿ, ಇಷ್ಟೆಲ್ಲ ಜನ ಇದ್ಮೇಲೆ you have to take care about ಇದೆಲ್ಲ. ಊರಿಗೆ ಮತ್ತೆ ಜನರಿಗೆ ನೀವು ನಾವು ಸರಿಯಾಗಿ ಮಾಡಿಲ್ಲ ಅಂದ್ರೆ what is the use, you tell me? ನೀವು ನಾಳೆ ಬಂದು ಸಿನ್ಸಿಯರ್ ಆಗಿ ಊರಲ್ಲಿ ಹೋಗಿ ಎಲ್ಲಾ ಕಡೆ ತಿರುಗಾಡಿ ಏನೇನ್ ಪ್ರಾಬ್ಲಮ್ ಇದೆ ಎಲ್ಲ ಕಡೆ ಸರಿಪಡಿಸ್ಕೊಡ್ರಿ.
ಇಲ್ಲಿ
ಓಕೆ.
ಏನ್ ಮಾಡ್ಯಾರ ಕೇಳ್ರಿ.
ನಮಸ್ಕಾರ. ಎಲ್ಲಿದಪ್ಪ ಜೈ, ಎಲ್ಲಿದ್ರಿ? ಆಯ್ತು, ನೀವು ಬರೇ ಎಲ್ಲರೂ ಹೆಲ್ತ್ ಇಶ್ಯೂ ಹಾಕೊಂಡ್ ಕುಂತ್ರೆ ಹೆಂಗಪ್ಪ? ಆಯ್ತು ಆಯ್ತಾಯ್ತು. 8 ದಿವ್ಸ ಏನ್ ಮಾಡಿದ್ರಿ ನೀವು? ಯಾಕೆ ಇದು ಮೋಟರ್ ಜೊತೆ ಸರಿಪಡಿಸಿಲ್ಲ? ಅಲ್ಲ, ಮೆಕ್ಯಾನಿಕ್ ಲೇಟ್ ಮಾಡ್ರಿ. ಇನ್ನೊಂದಿತ್ತಲ್ಲ ಸಾಫ್ಟ್, ಅದು ಮೊದಲಾದ್ರೆ ಅದ್ರ ರಿಪೇರಿ ಮಾಡಿಟ್ರೆ ಅದು ಸ್ಟಾರ್ಟ್ ಆಗ್ತಿತ್ತು, ಇದು ರಿಪೇರಿ ಆಗ್ತಿತ್ತಲ್ಲ.
ಕರೆಕ್ಟ್.
ಈಗ ನೋಡ್ರಿ, this is the last chance for you, I'm telling you frankly. ನೀವು ಅರ್ಥ ಮಾಡ್ಕೊಳ್ಳಿ. 55-60 ಸಾವಿರ ಜನರಿದ್ದಾರ ಹುಮ್ನಾಬಾದಲ್ಲಿ. ನೀರ್ ಇಂತ ಇದ್ರಲ್ಲಿ ನೀರೇ ಇಲ್ಲ ಕುಡಿಯಕಂದ್ರ ಅವ್ರು ಹ್ಯಾಂಗ್ ಮಾಡ್ಬೇಕು ಹೇಳಿ? ನೀವ್ ಇರ್ತಾರ ನೀರ್ ಇಲ್ದೆ ಒಂದ್ ಐದಾರು ದಿನ ನಿಮ್ ಮನ್ಯಾಗ ನೀರ್ ಬರ್ಲೋದ್ರ? ಅಲ್ಲ, ಸುಮ್ನೆ ಮಾಡೋದೆಲ್ಲ ಮಾಡಿ ಸಾರಿ ಅಂದ್ರೆ ಇದಕ್ ನಾನು ಅಕ್ಸೆಪ್ಟ್ ಮಾಡಲ್ಲ. ಈಗ ಅರ್ಜೆಂಟ್ ಅದು ಮಾಡಿಸಿ, ಮಾಡಿ ಬಂದ್ ಮೊದಲು ನೀವು ಜಾಕಲ್ಲು ಏನೇನಿದೆ ಮೊದಲು.
ಜಾಕಲ್ ಎರಡು.
ಈಗ ಇಲ್ಲಿ ನಿಮ್ಗೆ ಏನಾದ್ರೂ ಬಜೆಟ್ ಕಮ್ಮಿ ಇದೆ ನಮ್ಮ ಮುನ್ಸಿಪಾಲ್ಟಿಯಲ್ಲಿ?
ಇಲ್ಲ, ಇಲ್ಲ.
ಮತ್ತಿಲ್ಲ, ದುಡ್ಡಿಂದ ಏನಿಲ್ಲ ಅಂದ್ರೆ ಯಾಕೆ ಈ ತರ ಮಾಡ್ತಾ ಇದ್ರಿ?
ಎರಡು ಒಟ್ಟಿಗೆ ಸರ್, ಎರಡು ಒಟ್ಟಿಗೆ ಸಮಸ್ಯೆ ಐತೆ ಸರ್ ಮತ್ತೆ.
ಹಂಗಲ್ರಿ, ಎರಡು ಒಟ್ಟಿಗೆ ಆದ್ರೆ ಬಿ ಸುಮ್ನೆ ಒಂದಕ್ಕ ಇನ್ನೊಂದು, for one lie to tell 100 lie, ಆ ತರ ಬೇಡ ಜೈ ಅವ್ರೆ. ಸರಿ ಮಾಡಿಸ್ಕೊಳ್ಳಿ ಮೊದಲು, ಅರ್ಜೆಂಟ್ ಬಂದು ನಾಳೆ ಮುಗಿಸ್ಕೊಡ್ ಮೊದಲು. ಆಯ್ತ್ ಬಿಡು, ಏನ್ ಇವ್ರ ಹೆಲ್ತ್ ಇಶ್ಯೂ ಅಂತ ನಮ್ಮ.
ಬಿಡು.
ಆಯ್ತಾ?
ಸರಿ ಸರಿ ಸರ್.
ನಾಳೆ ಬನ್ರಿ, ಬಂದು ಮೊದಲು ಸುಮ್ನೆ ನೋಡಿ, ಕೇಳ್ರಿ ಎಲ್ಲ ಇಲ್ಲಿ ನಿಮ್ದು ಮುನ್ಸಿಪಾಲ್ಟಿ ಸದಸ್ಯರು ಏನ್ ಹೇಳ್ತಾ ಇದಾರ? This is not the first time, every time ಬರೀ ಹೆಲ್ತ್ ಇಶ್ಯೂ ಅನ್ಕೊಂಡು ಅವ್ರು ಹೋಗ್ತಾ ಇರ್ತಾರೆ. ನಿಮ್ ಮಾಡೋದಾಗ್ತಿಲ್ಲ ಅಂದ್ರೆ ನಿಮ್ ಗುಲ್ಬರ್ಗಾಗೆ ಟ್ರಾನ್ಸ್ಫರ್ ತಗೊಳ್ಳಿ.
ಕೋಪ ಬೇರೆದವ್ರಿಗೆ ಹಾಕೋತೇವ.
ಹಾ?
ಸರ್, ಇಲ್ಲ ಸರ್, ಮಾಡಿ ಸರ್, ಮಾಡಿ ಸರ್, ಮಾಡಕ್ ಸರ್, ಮಾಡಿ.
ನೋಡ್ರಿ ವಿಶ್ವನಾಥ್, ಸುಮ್ನೆ ಅಲ್ಲ.
ಸರ್, ಸರ್, ಇಲ್ಲ ಸರ್.
ಹಾ? ಹಂಗಲ್ಲ, ಮಾಡ್ತೀನಂತಲ್ಲ. ಇವೆಲ್ಲ ಸ್ಮಾಲ್ ನೋಡಿ, ಇದ್ರಿಂದ ಎಷ್ಟು ಜನರಿಗೆ ಕಷ್ಟ ಆಗ್ತಾ ಇದೆ.
ಹಾಂ ಸರ್, ಹಾಂ ಸರ್.
ಮತ್ ನಾವು ನೀವೆಲ್ಲ ಇರೋದು ಯಾರ ಕಡೆಯಿಂದು?
ಇಲ್ಲ, ಮೆಕ್ಯಾನಿಕ್ ಕಡೆಯಿಂದ ಸ್ವಲ್ಪ ತೊಂದರೆ.
ಮೆಕ್ಯಾನಿಕಲ್ ರೀ, ಅವನಿನ್ನು ಕರೆಕ್ಟ್ ಆಗಿ ನೀವು ಸುಮ್ನೆ ಒಬ್ರ ಮೇಲೆ ಒಬ್ಬರು ಹಾಕ್ಬೇಡಿ.
ಇಲ್ಲ ಸರ್, ಇಲ್ಲ, ಅವ್ರು ಸರ್, ಅವ್ರಿಂದ ನಾವು.
ಯಾರು ಹೇಳಿದಿಲ್ಲ, ನಾನ್ ನಿಮ್ ನೋಡ್ತಾ ಇದ್ದೀನಿ. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತದೆ ನಿಮ್ ಪ್ರಿಮಿಸಸ್. ನೀವು ಎಲ್ಲಿ ನೋಡಿದಲ್ಲಿ ಕಂಟಿ ಬೆಳೆದದ, ಏನ್ ಕ್ಲೀನೆಸ್ ಇಲ್ಲ, ಇದ್ರಿಂದ ಗೊತ್ತಾಗ್ತದೆ ನೀವು ಯಾರು ಬಂದು ಸರಿಯಾಗಿ ನೋಡಲ್ಲ. ಆ?
ಟ್ರಾನ್ಸ್ಫಾರ್ಮರ್.
ಆ?
ಕ್ಲಿಯರ್ ಮಾಡ್ತೀವಿ ನಾವು.
ಏನ್ ಕ್ಲಿಯರ್ ಮಾಡ್ತೀರಿ? ಯಾರು ಬರ್ಲಿ ಬಿಡ್ಲಿ, ನೀವೇ ಯಾವಾಗಾದ್ರೂ ಬಂದಾಗ ಇಲ್ಲಿ ಒಳಗ್ ಹ್ಯಾಂಗ್ ಹೋಗ್ತೀರಿ ಹೇಳ್ರಿ ನನಗೆ. ಇದು ಹುಲ್ಲು ಎಷ್ಟಿದೆ ನೋಡಿ.
ಕ್ಲಿಯರ್ ಮಾಡಿ.
ಒಂದು ಸುಳ್ಳು ನೋಡ್ರಿ, for one lie you have to tell 100 lie. Try to understand, you are educated, one engineer ಇದು. ಹಾ?
ಊರೊಳಗೆ ಬರಲಿಕ್ಕೆ ಎಣ್ಣೆ ಕೊಡಿಸ್ತಾರೆ ಅವ್ರು.
ಎಣ್ಣೆ ಎಲ್ಲಿ ನೋಡತ್ತಂದ್ರೆ ಲೇಜಿ ಅದಕ್ಕೋ ಎಣ್ಣೆ ಅಂತದ್ ಏನ್ ಇದು ಇಷ್ಟು ಈ ತರ ಈ ತರ ಸುಳ್ಳು ಯಾಕೆ ಇದು ನೋಡ್ರಿ ಇದು ಇದ್ದೀರ.
ಹೊಡೆದಿಲ್ಲ.
ಇಲ್ಲ ಸರ್, ಅವ್ರು
ಅದೇ ಖರೆ
ಆ?
ಮಾಡಿಲ್ಲ.
ನಾಳೆ ಮಾಡ್ತಾರೆ, ನಾಳೆ ಕ್ಲಿಯರ್ ಮಾಡ್ತಾರೆ.
ನೋಡು ವಿಶ್ವನಾಥ್ ಅವರೇ, ನಾಳೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೀವು ನಿಮ್ ಮನೆ ಇದೇ ತರ ಇದೆನಾ? ಎಲ್ಲ ಕ್ಲೀನ್ ಮನೆ ಇದೇ ತರ ಇಟ್ಟಿದ್ರಾ?
ಸರ್.
ಹಾ?
ಬರತಾರೆ ಇರ್ತಾರೆ.
ಆಯ್ತು, ಮುಡ್ಸ್ಕೊಳ್ಳಿ, ಸರಿಯಾಗಿ ಕೆಲಸ ಮಾಡ್ಕೊಳ್ಳಿ ಮೊದಲು ಅರ್ಜೆಂಟ್.